ಹಾಗಾಗಿ ಕನ್ನಡದ ಕನ್ನಡದ ಚಿಂತನೆಗಳನ್ನು ಧ್ವನಿಸಬೇಕಾಗಿರುವಂತಹ ಒಂದು ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ ಆಗಿರುವಂತಹ ಕನ್ನಡ ಸಾಹಿತ್ಯ ಪರಿಷತ್ ಈಗ ಒಂದ್ ರೀತಿ ಏನು ಭ್ರಷ್ಟಾಚಾರ, ಏನು ರಾಜಕಾರಣಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ, ರಾಜಕಾರಣಿಗಳು ಕೂಡ ಏನು ವ್ಯತ್ಯಾಸ ಇಲ್ಲ ಅನ್ನೋ ರೀತಿಯಲ್ಲಿ ಭ್ರಷ್ಟತೆಯ ತಾಂಡವಾಗ್ತಿದೆಯಾ ಅನ್ನುವಂಥ ಅನುಮಾನ ಬರ್ತಾ ಇದೆ. ಇದ್ರ ಬಗ್ಗೆ ತಮ್ಮ ಚಿಂತನೆಯನ್ನು ಹಂಚ್ಕೊಳ್ಳೋದಕ್ಕೆ ಚಿಂತಕರು, ಲೇಖಕರು, ಬರಹಗಾರರಾಗಿರುವಂತಹ ಎಚ್ ಕೆ ವಿವೇಕಾನಂದ ಅವರು ದೂರವಾಣಿ ಸಂಪರ್ಕದಲ್ಲಿ ನಮಗೆ ಜೊತೆ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಈಗ ನೋಡಿ, ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅಕ್ರಮ ನಡೆದಿದೆ, ಅಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಕೋಟಿ ಕೋಟಿ ಹಣ ಭ್ರಷ್ಟಾಚಾರ ಆಗಿರ್ಬೋದು, ಆಮೇಲೆ ಅಲ್ಲಿ ಏನು ಸಿಬ್ಬಂದಿಗಳ ನೇಮಕ ಮಾಡ್ಕೊಳ್ಳೋ ವಿಚಾರ ಇರ್ಬೋದು, ಪೀಠೋಪಕರಣ ಇರ್ಬೋದು, ಹೀಗೆ ಬೇರೆ ಬೇರೆ ವಿಚಾರಗಳಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥ ಅನುಮಾನವನ್ನು ವ್ಯಕ್ತಪಡಿಸಿ ಈಗ ಆ ಇಲಾಖೆ, ಆ ಸಹಕಾರ ಇಲಾಖೆ ಏನೋ ತನಿಖೆ ನಡೆಸೋದಕ್ಕೆ ಏನು ಮುಂದಾಗಿದೆ. ನಲವತ್ತೈದು ದಿನಗಳೊಳಗಡೆ ಸಂಪೂರ್ಣ ವಿವರಣೆಯನ್ನ ಕೊಡಿ, ದಾಖಲಾತಿಯನ್ನು ಕೊಡಿ ಅಂತ ಕೇಳಿದೆ. ಒಂದು ಕನ್ನಡಿಗರ ಪ್ರಾತಿನಿಧಿಕ ಸ್ವಾಯತ್ತ ಸಂಸ್ಥೆ ಆಗಿರುವಂತಹ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಈ ಭ್ರಷ್ಟತೆಯ ಸೋಂಕನ್ನು ಅಂಟಿಸ್ಕೊಳ್ತಲ್ಲ ಅನ್ನೋದೇ ಬಹಳ ಬೇಸರ.
ಹೌದು, ಆಕ್ಚುಲಿ ಆ ವಿಷಯ ಇವತ್ತು ಕೇಳಿದ ಮೇಲೆ ಖಂಡಿತ ಒಂದು ರೀತಿ ಇಡೀ ಕನ್ನಡಿಗರೇ ನಾಚಿಕೊಳ್ಳಬೇಕಾದಂತಹ ಅಥವಾ ಸಂಕೋಚ ಪಟ್ಟಿಕೊಳ್ಳಬೇಕಾದದ್ದು. ತನಿಖೆ ಆಗೋದು ಆದ್ಮೇಲೆ ಏನು ಫಲಿತಾಂಶ ಬರುತ್ತೆ ಅದು ಬೇರೆ, ಆದ್ರೆ ಆ ತನಿಖೆ ನಿಮ್ಮನ್ನ ಯಾರೋ ಒಬ್ರು ಕಳ್ಳ ಅಥವಾ ಭ್ರಷ್ಟ ಅಂತ ಕರೀತಾರೆ ಅನ್ನೋದೇ ಒಂದು ಅವಮಾನಕರ ಇದು.
ಹ್ಮ್
ಯಾಕೆ ಅಂತ ಹೇಳ್ತಿದ್ದೀನಿ ಅಂದ್ರೆ, ಇದು ಸಾಹಿತ್ಯ ಪರಿಷತ್ತು, ಸಾಹಿತಿಗಳು ಇರುವಂತಹ ಒಂದು ಸಂಸ್ಥೆ, ಜನರ ಪ್ರಾತಿನಿಧಿಕ ಸಂಸ್ಥೆ.
ಹ್ಮ್
ಇಲ್ಲಿನ ನೆಲ, ಜಲ, ಭಾಷೆ, ರಾಜ್ಯದ ಪ್ರದೇಶಗಳನ್ನ ಕಾಪಾಡಬೇಕಾಗಿರುವಂತ ಸಂಸ್ಥೆ ಅದು. ಎಂಬತ್ತೆಂಟು ವರ್ಷಗಳು ಅಥವಾ ಎಂಬತ್ತೆಂಟನೇ ಸಮ್ಮೇಳನದ ಪೂರ್ವಭಾವಿಯಾಗಿ ಈಗ ಎಲ್ಲ ಕಡೆ ನಡೀತಾ ಇರೋ ಸಂದರ್ಭದಲ್ಲಿ ಅದ್ರ ಮೇಲೆ ತನಿಖೆ ಅನ್ನೋದೇ ಒಂದು ರೀತಿಯ ಅವಮಾನಕರ.
ಹೌದು
ಯಾಕೆಂದ್ರೆ ನಮ್ಮನ್ನ ನಾವೇ ತನಿಖೆ ಮಾಡ್ಕೊಂಡಂತ ಇದು ಯಾಕೆ ಹೀಗಾಯ್ತು ಅನ್ನೋದು, ಅದು ಭಾವನಾತ್ಮಕವಾಗಿ ಆ ರೀತಿ ತನಿಖೆ ಮಾಡ್ತಾ ಇರೋದೇ ಅನ್ನೋದೇ ಒಂದು ಅವಮಾನಕರ ವಿಷಯ. ಆದ್ರೆ ಯಾಕೆ ಹಾಗಾಯ್ತು ಅಂತ ನೋಡಿ, ಮೊದಲನೇ ಸಾಹಿತ್ಯ ಸಮ್ಮೇಳನ ಏನಿದೆ ಆಗ ಕೇವಲ ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಈ ತರ ದಾನಿಗಳಿಂದ ಸಣ್ಣ ಹಣವನ್ನ ಪಡೆದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಿದ್ದಂಥದ್ದೊಂದು.
ಹೌದು,
ಅಂದ್ರೆ ಎಲ್ಲ ಕನ್ನಡಿಗರು ಸೇರಿ, ಅದರಲ್ಲೂ ಮುಖ್ಯವಾಗಿ ಸಾಹಿತಿಗಳದು, ಸಾಹಿತ್ಯ ಪರಿಷತ್ತಾಗಿರೋದ್ರಿಂದ ಮುಖ್ಯವಾಗಿ ಸಾಹಿತಿಗಳು ಸೇರಿ ರಾಜ್ಯದ ಅಭಿವೃದ್ಧಿಗೆ ಏನೆಲ್ಲ ಕಾರ್ಯಕ್ರಮಗಳು, ಭಾಷೆಯ ಅಭಿವೃದ್ಧಿಗೆ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು ಅದ್ರ ಬಗ್ಗೆ ಚರ್ಚೆ ಆಗಲಿ ಅಂತೇಳಿ ಒಂದು ಸಾಹಿತ್ಯ ಸಮ್ಮೇಳನ ಪ್ರಾರಂಭ ಆಯ್ತು.
ಕರೆಕ್ಟ್.
ಆದ್ರೆ ಬರ್ತಾ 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 ಹೆಚ್ಚು ಅದು ಹಣ ಬರ್ತಾ ಬರ್ತಾ ಇವತ್ತು ನೋಡಿ, ಈ ಸರಿ ಬಳ್ಳಾರಿ ಮುಂದೆ ಏನಾಗುತ್ತೆ, ಬಳ್ಳಾರಿ ಸಾಹಿತ್ಯ ಸಮ್ಮೇಳನಕ್ಕೆ ಐವತ್ತು ಕೋಟಿಯ ಪ್ರಪೋಸಲ್ ಕೊಟ್ಟಿದ್ದಾರೆ.
ಏನ್ ಸರ್ ಐವತ್ತು ಕೋಟಿ? ಅಪ್ಪ.
ಐವತ್ತು ಕೋಟಿ ಐವತ್ತು ಕೋಟಿಯ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ.
ಹ್ಮ್
ಲಾಸ್ಟ್ ಟೈಮ್ ಮಂಡ್ಯದಲ್ಲಿ ಮೂವತ್ತು ಮೂವತ್ತೈದು ಕೋಟಿ. ಅದರಲ್ಲಿ ನೋಡಿ, ಇವರು ಪ್ರಪೋಸಲ್ ಕೊಟ್ಟಿರೋದಷ್ಟು, ಅದಲ್ಲದೆ ದಾನಿಗಳಿಂದ ಕಲೆಕ್ಟ್ ಆಗೋದು ಮತ್ತು ಅಲ್ಲಿನ ಸರ್ಕಾರಿ ಅಧಿಕಾರಿಗಳು ಒಂದು ದಿನದ ಸಂಬಳವನ್ನ ಕೊಡ್ತಾರೆ, ಅದು ಮತ್ತು ಸ್ಪಾನ್ಸರ್ ಅಮೌಂಟ್ ಇರುತ್ತೆ, ಅದು ಬೇರೆ, ಅದು ಸೇರ್ತಾ ಹೋಗುತ್ತೆ.
ಹ್ಮ್
ಸೊ ಈ ರೀತಿ ಹಣ ಯಾವಾಗ ತುಂಬಾ ಜಾಸ್ತಿ ಅಲ್ಲಿ ಸೇರಕ್ ಶುರುವಾಯ್ತು, ನಿಮಗೆ ಪೆಂಡಾಲ್ಗಳು ದೊಡ್ಡ ಒಂದೊಂಥರ ಏನದು ಪ್ಯಾರಿಸ್ ಪೆಂಡಾಲ್ ಅಂತ ಏನೋ ಹೇಳ್ತಾರಲ್ಲ, ಆ ರೀತಿಯ ಸೇಫ್ ಗಾರ್ಡ್ಗೋಸ್ಕರ ಪೆಂಡಾಲ್ಗಳು, ಆ ಊಟಗಳಲ್ಲಿ ಬಗೆ ಬಗೆಯ ವೈವಿಧ್ಯತೆ, ಆಮೇಲೆ ಈ ಅತಿಥಿಗಳಿಗೋಸ್ಕರ ಈ ಖರ್ಚು ಮಾಡುವ ಇದಿರುತ್ತಲ್ಲ ಅದು, ಈ ತರ ಒಂದೊಂದು ಕೂಡ ನಿಮ್ಗೊಂದು ಅದ್ದೂರಿಯ ಯಾವ್ದೋ ಒಂದು ಮದುವೆಯೋ ಅಥವಾ ಪ್ರದರ್ಶನದ ಯಾವ್ದೋ ಒಂದು ಕಾರ್ಯಕ್ರಮ, ಒಂದು ಕಾರ್ಪೊರೇಟ್ ಈವೆಂಟ್ ತರ ಆಗೋಗ್ತಾ ಇದೆಯಲ್ಲ, ಅದು ಖಂಡಿತವಾಗ್ಲೂ ನೋವಾಗುತ್ತೆ.
ಕರೆಕ್ಟ್. ಹ್ಮ್
ಇದು ಇದು ಕಾರ್ಪೊರೇಟ್ ಈವೆಂಟ್ ಅಲ್ಲ. ಇಲ್ಲಿ ಎಲ್ಲ ಸಹಜವಾಗಿ ಭಾಗವಹಿಸಿ ಸರಳತೆಯಿಂದ ವಿಷಯಗಳು ಪ್ರಾಮುಖ್ಯತೆಯನ್ನ ತಗೋಬೇಕು.
ಕರೆಕ್ಟ್ ಕರೆಕ್ಟ್
ವಿಷಯ ಅಂದ್ರೆ ಈಗ ಭಾಷೆ ಈಗ ಏನಾಗ್ತಿದೆಯಲ್ಲ ಇದು ಆಗ್ಬೇಕೇ ಹೊರತು it's not a event management ತರ ನಾವೇನೋ ಅದ್ದೂರಿಯಾಗಿ ಮಾಡಿದ್ವಿ ಅನ್ನೋದಲ್ಲ. ಆ ರೀತಿ ಆದಾಗ
ಸರ್, ಈಗ ನೋಡಿ, ಪ್ರತಿ ಸರಿ ಸಾಹಿತ್ಯ ಸಮ್ಮೇಳನ ಆದಾಗ ಅಲ್ಲಿ ಊಟ ಸರಿ ಇರ್ಲಿಲ್ಲ, ಅಥವಾ ಊಟ ಈ ರೀತಿ ಕೊಡ್ತಾರೆ, ಅಲ್ಲಿ ವ್ಯವಸ್ಥೆ ಸರಿ ಇರ್ಲಿಲ್ಲ, ಅದ್ ಸರಿ ಇರ್ಲಿಲ್ಲ, ಇದು ಸರಿ ಇರ್ಲಿಲ್ಲ, ಆಮೇಲೆ ಈ ಇಂಥವ್ರಿಗೆ ಟೆಂಡರ್ ಕೊಡ್ಲಾಗಿದೆ ಅಂತ ಹೇಳಿ ಹೇಳ್ತೀವಿ. ಅಲ್ಲಿ ಇಂಥ ವಿಷಯ ಚರ್ಚೆ ಆಯ್ತು, ಇದ್ರ ಬಗ್ಗೆ ನಾವು ಇಂಥ ನಿರ್ಣಯ ತೆಗೆದುಕೊಂಡ್ರು ಇದನ್ನ ಜಾರಿ ಮಾಡಬೇಕು, ಇದು ಬರೋದೇ ಇಲ್ವಲ್ಲ ಸರ್ ಇದು ಇದು
ಖಂಡಿತ ನೋಡಿ, ಹಸಿವಿನಿಂದ ಸಾಯ್ತಾ ಇರುವ ಕಾಲದಲ್ಲಿ ಸಾಮಾನ್ಯವಾಗಿ ಇದು ಪ್ರಾರಂಭ ಆಗಿದ್ದು. ಈ ಕಾಲಘಟ್ಟ ಹೇಗಿದೆ ಅಂದ್ರೆ ಜಾಸ್ತಿ ಊಟ ಮಾಡಿ ಸಾಯುವ ಕಾಲ ಬಂದಿದೆ.
ಹ್ಮ್
ಸೊ ಇಂಥ ಸಂದರ್ಭದಲ್ಲಿ ಇನ್ನೂ ಊಟದ ಬಗ್ಗೆ ಚರ್ಚೆ ಮಾಡ್ತೀವಿ ಅನ್ನೋದಾದ್ರೆ ಏನ್ ಅಲ್ಲೇನೋ ಒಂದ್ ಎರಡು ರೊಟ್ಟಿನೋ ಎರಡು ಮುದ್ದೆನೋ ಸ್ವಲ್ಪ ಅನ್ನ ಕಡಿಮೆ ಆದ್ರೆ ಏನೂ ಆಗಲ್ಲ, ಇನ್ನೂ ಒಳ್ಳೇದು.
ಹ್ಮ್ ಹ್ಮ್
ಅಲ್ಲಿ ಮೊದ್ಲು ಒಂದ್ ಟೈಮಲ್ಲಿ ನಿಮ್ಗೆ ಶಾರ್ಟೇಜ್ ಬಂದಾಗ ಬೇಜಾರಾಗೋದು, ಈಗ ನಿಮ್ಗೆ ಊಟ ಶಾರ್ಟೇಜ್ ಬಂದ್ರೆ ಒಳ್ಳೇದು ಅನ್ನೋ ಕಾಲಘಟ್ಟದಲ್ಲಿ ನಾವಿದೀವಿ. ಅಂದ್ರೆ ಓ ಆಯ್ತು ಬಿಡಪ್ಪ, ಒಂದು ಉಪವಾಸ ಆದಂಗೆ ಆಯ್ತು ಅಂತ ಹೇಳಿ.
ಹ್ಮ್
ಸೊ ಅಂತ ಕಾಲಘಟ್ಟದಲ್ಲಿ ಊಟದ ಬಗ್ಗೆ ನಾವು ಚರ್ಚೆ ಮಾಡೋದೇ ಒಂಥರ ಅಸಹ್ಯಕರ. ಯಾಕಂದ್ರೆ ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಈ ಊಟದ ಚರ್ಚೆ ಜಾಸ್ತಿ ಆಗಿದೆ ಒಂದು.
ಹ್ಮ್
ಎರಡನೇದಾಗಿ ಹಣ ಯಾವಾಗ ಜಾಸ್ತಿ ಆಗುತ್ತೆ, ಹೆಚ್ಚೆಚ್ಚು ಹೆಚ್ಚು ಅವಲಂಬಿತರು ಜಾಸ್ತಿ ಆಗ್ತಾರೆ, ಆವಾಗ ಹಣದ ಅವ್ಯವಹಾರಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ ನೀವಿದು ಆಹಾರ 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 ಹಾಕ್ತಾರಲ್ವಾ, ಆಹಾರ ಪರ್ಚೇಸ್ ಇಂದ, ಮೊಮೆಂಟುಗಳು ಪರ್ಚೇಸ್ ಇಂದ, ಅತಿಥಿಗಳಿಗೆ ಕೊಡುವ ಸಂಭಾವನೆಗಳಿಂದ, ಮತ್ತೆ ಅವರನ್ನ ಇಳಿಸಿ ಅವರನ್ನ ಎಲ್ಲಿ ಇಳಿಸ್ಬೇಕು ಏನು, ಇದರಿಂದ ಎಷ್ಟೋ ದುಡ್ಡುಗಳು ಖಂಡಿತವಾಗ್ಲೂ ಸರ್ಕಾರ ತರ ಆಗೋಗ್ಬಿಡುತ್ತೆ ಇದು.
ಹ್ಮ್ ಹ್ಮ್
ಈ ನಾವು ಸರ್ಕಾರ ಅಂದ್ರೆ ಅದರಲ್ಲಿ ನಾವು ನೂರು ರೂಪಾಯಿ ಕೆಲ್ಸಕ್ಕೆ ಅವ್ರು ಐನೂರು ರೂಪಾಯಿ ಹಾಕೋತಾರೆ, ಫೋರ್ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಟ್ರಾ ಹಾಕ್ತಾರೆ ಅವರು. ಈಗ ನಿಮ್ಗೆ ಉದಾಹರಣೆಗೆ ಹೇಳಿದ್ರೆ ನಂದಿ ಬೆಟ್ಟದಲ್ಲಿ ನೆನ್ನೆ ಸಚಿವ ಸಂಪುಟದ ಸಭೆ ಆಯ್ತು, ಅಲ್ಲಿ ಪೂರ್ವಭಾವಿ ತಯಾರಿಗಳಿಗೆ ಕೋಟಿಗಟ್ಟಲೆ ಖರ್ಚು ಮಾಡ್ಬಿಡ್ತಾರೆ.
ಹ್ಮ್
ಅಂದ್ರೆ ಎಲ್ಲ ಅಲ್ಲಿರುವ ಎಲ್ಲಾ ವ್ಯವಸ್ಥೆಗಳನ್ನ ಮಾಡೋದಕ್ಕೋಸ್ಕರ ಇವ್ರಿಗೆ ಎಲ್ಲಾ ನೀರಿನ ವ್ಯವಸ್ಥೆ, ಕಮೋಡ್ ವ್ಯವಸ್ಥೆ ಎಲ್ಲವೂ ಚೇಂಜ್ ಮಾಡ್ತಾರೆ.
ಹ್ಮ್
ಅದು ಅದು ಸರ್ಕಾರ ಅದ. ಆದ್ರೆ ಸಾಹಿತ್ಯ ಸಮ್ಮೇಳನ ಹಂಗಲ್ಲ. ನಿಜವಾಗ್ಲೂ ಇವತ್ತು kannada ತೀರಾ ಗಂಭೀರವಾದ ವಿಷಯಗಳನ್ನ ಫೇಸ್ ಮಾಡ್ತಿದೆ.
ಕರೆಕ್ಟ್ ಕರೆಕ್ಟ್.
ಮೊನ್ನೆ ಒಂದು ಕಮಲ್ ಹಾಸನ್ ಅವರು ಹೇಳಿರುವುದಕ್ಕೆ ನಾವು ಇನ್ನೂ ಹೆಚ್ಚು ಬರೀ ಗಲಾಟೆ ಮಾಡೋದಲ್ಲ, kannada ಅಲ್ಲಿಂದ ಹುಟ್ಟಿಲ್ಲ, ಕನ್ನಡಕ್ಕೆ ಸ್ವತಂತ್ರವಾದ ಇದೆ ಅನ್ನೋದನ್ನ
ಸರಿಯಾಗಿ ಅಲ್ಲ, ನಾವು ಸರಿಯಾಗಿ ಸಮರ್ಥನೆ ಮಾಡಿಕೊಳ್ಳುವ ಸಾಕ್ಷ್ಯಗಳನ್ನು, ವಿಚಾರಗಳನ್ನು ಇನ್ನೂ ಒದ್ದಾಡ್ತಾ ಇದೀವಿ ನಾವು.
ಆ ಮುದ್ದು ಒದ್ದಾಡ್ತಿದೀವಿ, ಇನ್ನೂ ಒದ್ದಾಡ್ತಿದೀವಿ.
ಹ್ಮ್
ಅಲ್ಲಿ ತಮಿಳಲ್ಲಿ ಒಬ್ರು ಕಲೈಸೆಲ್ವಿ ಅವ್ರಿಗೆ ಹೇಳಿದ್ರು, ಅಂದ್ರೆ ತಮಿಳ್ನಾಡಲ್ಲಿ ಆ ತರ ಪುಸ್ತಕಗಳಲ್ಲಿ ಇದೆಯಂತೆ, ತಮಿಳಿನಿಂದ kannada ಹುಟ್ಟಿದೆ ಅಂತೇಳಿ.
ಹ್ಮ್ ಹ್ಮ್
ಅದಕ್ಕೆ ನಾವು ಕೌಂಟರ್ ಮಾಡ್ಬೇಕು ಅನ್ನೋದಾದ್ರೆ ಇಲ್ಲಿ ನಾವು ಅದರಲ್ಲೂ ಮುಖ್ಯವಾಗಿ ಸಾಹಿತ್ಯ ಪರಿಷತ್ ಏನಾದ್ರೂ ಒಂದು ಘೋಷಣೆ ಮಾಡಿದ್ರೆ ಅದು ಅಧಿಕೃತ ಇತಿಹಾಸ ಮತ್ತು ಅಧಿಕೃತತೆ ಆಗ್ಬಿಡುತ್ತೆ. ಆ ಕಡೆ ಸಂಶೋಧನೆ ಆಗಬೇಕು.
ಕರೆಕ್ಟ್
ಆಮೇಲೆ ಸೋಷಿಯಲ್ ಮೀಡಿಯಾಗಳು ಬಂದ ಮೇಲೆ ಎಂತೆಂತ ಸಾಹಿತಿಗಳು ಅನ್ನು ಬೇರೆ ಬೇರೆ ತರದ ಒಂದೊಂದು ಭಾಷೆಯ ಬೆಳವಣಿಗೆ ಆಗ್ತಾ ಇದೆ ಬೇರೆ ರೀತಿಯ. ಸೊ ಅಂತವರಿಗೆ ಒಂದು ಪ್ರೋತ್ಸಾಹ ಕೊಡೋದಕ್ಕೆ ಅಥವಾ ಅಂತವರನ್ನ ಹೆಚ್ಚು ಭಾಷೆಯನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ. ಸೊ ಅಂದ್ರೆ ಯಾಕೆಂದ್ರೆ ಮೊದಲು ಬರಹಗಾರರು ಕೆಲವರೇ ಇರ್ತಿದ್ರು, ಇವತ್ತು ಬಹುತೇಕ ಯಾರ್ಯಾರ ಹತ್ರ ಸ್ಮಾರ್ಟ್ ಮೊಬೈಲ್ ಇದಾವೆ ಅವರೆಲ್ಲರೂ ಕನ್ನಡದಲ್ಲಿ, kannada ಭಾಷೆಯಲ್ಲಿ ತಮ್ಮ ಅಭಿಪ್ರಾಯವನ್ನ, ಸಾಹಿತ್ಯವನ್ನ ರಚಿತ ಮಾಡ್ತಾರೆ ಖಂಡಿತ.
ಕರೆಕ್ಟ್, ಒಂದು ಒಳ್ಳೆ ಕ್ರಾಂತಿ ಸರ್ ಅದು. ಹ್ಮ್ ಹ್ಮ್ ಹ್ಮ್
ಸೊ ಅಂತ ಟೈಮಲ್ಲಿ ಈ ಬದಲಾವಣೆಯನ್ನು ಕೂಡ ಸಾಹಿತ್ಯ ಸಮ್ಮೇಳನ ಗುರುತಿಸ್ಬೇಕು.
ಹ್ಮ್
ಗುರುತಿಸಿ ಆ ಬಗ್ಗೆ ಏನೆಲ್ಲ ಮಾಡ್ಬೇಕು. ಯಾಕೆಂದ್ರೆ ಮಣ್ಣಿನ ಗುಣ ಯಾವತ್ತೂ ಹೋಗ್ಬಾರ್ದು. ಅದು ಭಾಷೆ ಸತ್ರೆ ನಾವು ಸತ್ತಂಗೆ. ಒಂದು ಭಾಷೆ ನಮ್ಮ ನಾವು ನಾವೀಗೇನು ನಗ್ತೀವಿ, ಅಳ್ತೀವಿ, ಅಥವಾ ನಮ್ಮ ಎಲ್ಲ ಪ್ರೇಮ ಕಾಮ ಎಲ್ಲವೂ ಇದಲ್ಲ, ಈ ಎಲ್ಲವೂ ಕೂಡ ಭಾಷೆಯ ಜೊತೆ ಸೇರ್ಕೊಂಡಿರುತ್ತೆ. ಅದೇ ಇಲ್ಲ ಅಂದ್ರೆ ನಾವು ಸಾಯ್ತೀವಿ. ಅದರಿಂದ ಭಾಷೆಯನ್ನ ಉಳಿಸ್ಬೇಕು ಮತ್ತು ಅದೇ ಸೊಗಡಿನಲ್ಲಿ ಉಳಿಸ್ಬೇಕು. ಭಾಷೆ ಉಳಿಸೋದು ಅಂದ್ರೆ ಕಂಗ ಕಂಗ್ಲೀಷನ್ ಉಳಿಸೋದಲ್ಲ, ಭಾಷೆಯನ್ನ ಅದೇ ಸೊಗಡಿನಲ್ಲಿ ಉಳಿಸ್ಬೇಕು.
ಕರೆಕ್ಟ್ ಕರೆಕ್ಟ್
ನಿಮಗೆ ನೋಡಿ, ಇವತ್ತಿಗೂ ಕೂಡ ಇದನ್ನ ನಾನು ಖಂಡಿತವಾಗ್ಲೂ ದ್ರಾವಿಡ ಭಾಷೆಗಳಲ್ಲಿ ಮಲಯಾಳಮ್ಮು, ಅದರ ನಂತರ ತಮಿಳು ಮತ್ತು ತೆಲುಗು ಇದೆಯಲ್ಲ, ಅದು ಇನ್ನೂ ಸ್ವಲ್ಪ ಮಣ್ಣಿನ ಸೊಗಡುಗಳನ್ನ ಉಳಿಸ್ಕೊಂಡಿರೋದು ನಮಗೆಲ್ಲ ಗೊತ್ತಿದೆ. ಆದ್ರೆ ಕನ್ನಡದ ಪರಿಸ್ಥಿತಿ ಸ್ವಲ್ಪ ಆತಂಕಕಾರಿಯಾಗಿದೆ, ಸ್ವಲ್ಪ ಆತಂಕಕಾರಿಯಾಗಿದೆ. ಅಂದ್ರೆ ಆ ಸೊಗಡು ಎಲ್ಲ ಹೋಗ್ತಿದೆ, ಸಿನಿಮಾ ಇರ್ಲಿ, ಸಾಹಿತ್ಯ ಇರ್ಲಿ.
ಸರ್. ಇನ್ನೊಂದು ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದ್ರೆ, ಈ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಬರ್ತಾರೆ, ಆಯ್ಕೆ ಆಗ್ತಾರೆ ಅಥವಾ ಏನು ಅಪೇಕ್ಷೆ ಪಡ್ತಾರೆ, ಅವರು ಒಳ್ಳೆ ಲೇಖಕರಾಗ್ತಿದ್ರು, ಚಿಂತಕರಾಗ್ತಿದ್ರು, ಕನ್ನಡದ ಪರವಾಗಿ ಹೋರಾಟಗಳನ್ನ ಮಾಡ್ತಿದ್ರು, ಕನ್ನಡದ ಸಂವೇದನೆಗಳನ್ನ ಅರ್ಥ ಮಾಡ್ಕೊಂಡಿದ್ರು. ಆಮೇಲೆ ಅವ್ರಿಗೆ ದುಡ್ಡಿರ್ತಿರ್ಲಿಲ್ಲ, ಆದ್ರೆ ಕನ್ನಡಕ್ಕೆ ಏನಾದ್ರು ಕೆಲಸ ಮಾಡ್ಬೇಕು ಅನ್ನೋ ತುಡಿತಾ ಇರ್ತಿತ್ತು, ಬಿಡಿತಾ ಇರ್ತಿತ್ತು. ಆದ್ರೆ ಈಗ ನಂತರ ದುಡ್ಡಿದೆ, ನಾನು ಅಧಿಕಾರಿ ಆದೆ, ರಿಟೈರ್ಡ್ ಆದೆ, ನಾನು ಕೂಡ kannada ಕೆಲಸ ಮಾಡ್ತೀನಿ ಅನ್ನೋ ಥರದಲ್ಲಿ ಹಿಂಗೆಲ್ಲ ಅಧಿಕಾರಿಗಳ ಪ್ರವೇಶ ಆಯ್ತಲ್ಲ, ಅಲ್ಲೇನಾದ್ರೂ ಸ್ವಲ್ಪ ಲೋಪ ಆಯ್ತಾ ಹೇಗೆ ಅಂತ?
ಖಂಡಿತ ಖಂಡಿತ ಖಂಡಿತ. ನೋಡಿ, ಒಬ್ಬ ಹೋಟೆಲ್ ಉದ್ಯಮಿ ಹರಿಕೃಷ್ಣ ಪುನರೂರ್ ಅವರು ಬಂದ್ರು, ಅದಾದ್ಮೇಲೆ ಸರ್ಕಾರಿ ಅಧಿಕಾರಿಗಾಗಿ ಮನು ಬಳಿಗಾರ್ ಅವರು ಬಂದ್ರು, ಆಮೇಲೆ ಈಗ ಮಹೇಶ್ ಜೋಶಿ ಅವರು ಬಂದಿದ್ದಾರೆ.
ಹ್ಮ್
ಅಂದ್ರೆ ಇವ್ರು ಅಧಿಕಾರಿಗಳು ನಿಮ್ಗೆ ಗೊತ್ತಿದೆ ಈ ದೇಶದ
ಈಗ ನನಗೆ ಅಧಿಕಾರಿಗಳು ಬರೋದಕ್ಕೆ ತಕರಾರಿಲ್ಲ, ಆದ್ರೆ ಇವ್ರು ಎಷ್ಟು ಕನ್ನಡದ ಸಂವೇದನೆಯನ್ನೇ ಅರ್ಥ ಮಾಡ್ಕೊಂಡಿದ್ದಾರೆ, ಅಧ್ಯಯನಶೀಲರಾಗಿದ್ದಾರೆ ಅನ್ನೋದೇ ಮುಖ್ಯ ಅಂತ.
ಅಲ್ಲ, ತಕರಾರು ಇಲ್ಲ ಅಂದ್ರೆ ಯಾಕೆ ಅಂದ್ರೆ ನಿಮ್ಗೆ ಅದ್ರ ಗೊತ್ತಾಗಬೇಕಲ್ಲ. ನಿಮ್ಗೆ ಯಾರನ್ನೋ ತಗೊಂಡೋಗು, ಈಗ ಒಬ್ಬ I A S officer ತಗೊಂಡು ನಿಮ್ಗೆ ಖಗೋಳ ವಿಜ್ಞಾನಿಗೆ ಡೈರೆಕ್ಟರ್ ಮಾಡಿದ್ರೆ ಆಗೋದಿಲ್ಲ.
ಈಗ ನೋಡಿ ಸರ್, ಸರ್ ಉದಾಹರಣೆಗೆ ನೋಡಿ, ಈಗ ಜಾನಪದ ಲೋಕವನ್ನ ಎಚ್ ಎಲ್ ನಾಗೇಗೌಡರು ಕಟ್ಟಿದ್ರು ಒಬ್ಬ ಡಿ ಸಿ ಆಗಿ.
ನೀವು ಅಲ್ಲಿಂದನೇ ಹುಟ್ಟಿ ಬೆಳೆದಿರ್ಬೇಕು. ಹೌದು ಹೌದು.
ಅವ್ರಿಗೊಂದು ಆ ಸಾಂಸ್ಕೃತಿಕ ತುಡಿತ ಇತ್ತು, ಅದನ್ನ ತೋರ್ಸಿದ್ರು.
ಅಲ್ಲ ಅದು
ಆದ್ರೆ ಇವ್ರು ಹಂಗ್ ಮಾಡ ಮಾಡ್ತಾ ಇಲ್ಲ, ಕಾಣ್ತಾ ಇಲ್ಲ.
ಅಲ್ಲ ಅವ್ರ ಕರೆಕ್ಟ್, ಅವ್ರು ಮಂಡ್ಯದ ನೆಲದಿಂದ ಬಂದಿದ್ರು. ಆ ತರದ್ ಒಂದೊಂದು ಉದಾಹರಣೆ ಇರುತ್ತೆ ಅಲ್ಲ. ಇವ್ರು ಮಾಡಿದ್ರು ಮಾಡ್ಬೋದಾಗಿತ್ತು, ಅಬ್ಜೆಕ್ಷನ್ ಇರ್ಲಿಲ್ಲ.
ಹಾ
ಈಗ ಇಲ್ಲಿ ಅವ್ಯವಹಾರ ಇದ್ದು ಒಳ್ಳೆಯದು ಮಾಡಿದಿದ್ರೆ ನಾವೇನ್ ಈ ಪ್ರಶ್ನೆನೇ ಕೇಳ್ತಾ ಇರ್ಲಿಲ್ಲ. ಅಲ್ಲಿ ಯಾರೋ ಒಬ್ಬ ಅನಕ್ಷರಸ್ಥನ ಕೂತ್ಕೊಂಡ್ಲಿ, ಅಧಿಕಾರಿನ ಕೂತ್ಕೊಂಡ್ಲಿ.
ಕರೆಕ್ಟ್.
ಆದ್ರೆ ನಮಗೆ ಯಾವ ಪ್ರಶ್ನೆ ಯಾಕೆ ಬರ್ತಾ ಇದೆ ಅಂದ್ರೆ, ಇವರು ಅಧಿಕಾರದ ಏನು ಇದಿತ್ತಲ್ಲ ಮೊದಲು ಎಲ್ಲ ಭ್ರಷ್ಟಾಚಾರ ಮತ್ತು ಅಧಿಕಾರಿಗಳ ಜೊತೆಗೊಂದಷ್ಟು ಅವರ ಮೂಲ ಗುಣಗಳು ಬರ್ತಾವಲ್ಲ, ಆ ಗುಣ ಸಾಹಿತ್ಯ ಪರಿಷತ್ಗೂ ಬಂದ್ಬಿಡುತ್ತಲ್ಲ, ಅದು ಅದರಿಂದಾಗಿ ಆತಂಕ ಆಗ್ತಿದೆ.
ಆಮೇಲೆ ಅಧಿಕಾರದ ಆ ಟಿವಿ ಇದೆಯಲ್ಲ, ಆ ಗತ್ತು ಆ ಟಿವಿ, ಆ ಹಪಹಪಿ.
ಹಾ ನೋಡಿ, ಇವರು ಸೇವೆ ಮಾಡೋದು ಬಿಟ್ಟು ಅಲ್ಲಿ ಬೊಮ್ಮಾಯಿ ಅವರಿದ್ದಾಗ ಅವ್ರಿಗೂ ಇವ್ರಿಗೂ ಬಹಳ ಕಲ್ಮಣ್ಕರ್ ಕಾಲದಿಂದನೂ ಇವ್ರು ಮಹೇಶ್ ಜೋಶಿ ಅವರು ಬೊಮ್ಮಾಯಿ ಅವ್ರಿಗೂ ಬಹಳ ಪರಿಚಯ ಇತ್ತು.
ಹ್ಮ್
ಸೊ ಆ ಕಾರಣಕ್ಕೆ ಇವರು ರಾಜ್ಯ ಸಚಿವ ಸ್ಥಾನವನ್ನ ತಗೊಂಡ್ರು.
ಹ್ಮ್
ಅಂದ್ರೆ ಅದೊಂದು ಹುದ್ದೆ, ಅದು ಬೇಕಾಗಿರ್ಲಿಲ್ಲ.
ಹ್ಮ್
kannada ಸಾಹಿತ್ಯ ಪರಿಷತ್ ಅಧ್ಯಕ್ಷದ ಸ್ಥಾನ ಇದೆಯಲ್ಲ, ಅದಕ್ಕೆ ಮಂತ್ರಿ ಸ್ಥಾನಕ್ಕಿನ್ನೂ ದೊಡ್ಡದು ಅದು.
ಕರೆಕ್ಟ್ ಕರೆಕ್ಟ್
ಯಾಕಂದ್ರೆ ನೀವು ಅದೊಂದು ಕೂಗಿದೆಯಲ್ಲ, ಆ ಕೂಗಿಗೆ ನೀವು ರಾಜ್ಯ ಸಚಿವ ಸ್ಥಾನಮಾನ ಅಂದ್ರೆ ನಿಮ್ಗೊಂದದೇ ಗೂಟದ ಕಾರ ಏನೋ ಪಿ ಏನೋ ಇನ್ನೊಂದಷ್ಟು ದುಡ್ಡು ಬರ್ಬೋದಷ್ಟೇ.
ಹ್ಮ್
ಆದ್ರೆ ಅದು ಇದು ಗೌರವಾನ್ವಿತ ಸ್ಥಾನ. ಇದು ಈ ಗೌರವಾನ್ವಿತ ಸ್ಥಾನ ಇದೆಯಲ್ಲ, ಇದನ್ನ ನೀವು ಉಳಿಸ್ಕೊಳ್ಬೇಕಾಗಿತ್ತು.
ಕರೆಕ್ಟ್
ಇದು ಸರ್ಕಾರದ I A S post, general ಇದೇನೋ secretary, additional secretary, joint secretary post ಅಲ್ಲ ಇದು. ಸೊ ಆ ಕಾರಣಕ್ಕಾಗಿ ಖಂಡಿತವಾಗ್ಲೂ ಒಂದು ಹಣ, ಸ್ವಲ್ಪ ಹಣ ಜಾಸ್ತಿ ಬೇಕಾಗುತ್ತೆ.
ಕರೆಕ್ಟ್.
ಸಿ ಯಾವಾಗ್ಲೂ ಹಣ ನಾವು ಬೇಡ ಅಂತ ಹೇಳಲಿಕ್ಕಾಗಲ್ಲ, ಒಂದಷ್ಟು ಹಣಗಳು ಬೇಕಾಗ್ತದೆ. ಆದ್ರೆ ಈ ಐವತ್ತು ಕೋಟಿಯನ್ನು ಕೂಡ ನೀವು ಕಾರ್ಯಕ್ರಮಕ್ಕಾಗಿ ಯಾಕೆ ಉಪಯೋಗಿಸ್ತೀರಿ? ನೀವು ಈ ಹಣವನ್ನ ಇಟ್ಕೊಂಡು kannada ಭಾಷೆಯ ಸಂಶೋಧನೆಗೆ, ಭಾಷೆಯ ಬೆಳವಣಿಗೆಗೆ ಬಹಳಷ್ಟು ಉಪಯೋಗಿಸ್ಬೋದಲ್ಲ,
kannada ಶಾಲೆಗಳಿಗೆ ಬಳಕೆ ಮಾಡ್ಕೋಬಹುದು.
ಮಾಡ್ಬೋದಲ್ಲ. ನೀವು ಅದು ಬಿಟ್ಬಿಟ್ಟು ಬರೀ ಕಾರ್ಯಕ್ರಮಕ್ಕೆ, ಅಲ್ಲಿನ ಊಟಕ್ಕೆ, ಪೆಂಡಾಲ್ಗೆ, ಅತಿಥಿಗಳಿಗೆ ಮಾಡಿ ಅದನ್ನ ಅಕೌಂಟ್ ಕೊಟ್ಟು ಉಳಿಸ್ಬೋದಲ್ಲ. ನಿಮ್ಗೆ ದುಡ್ಡು ಬಂದಿತ್ತು ಅಂತೇಳಿ ಎಲ್ಲ ಖರ್ಚು ಮಾಡ್ಬೇಕು ಅಂತೇನಿಲ್ಲ. ಸೊ ಆಮೇಲೆ ಅಲ್ಲಿ ಇನ್ನು ಏನು ಕಾರ್ಯಕ್ರಮಗಳನ್ನ ಮಾಡೋಕ್ಕೋಸ್ಕರ ಬೇರೆ ಬೇರೆ ಕಡೆ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳನ್ನ ರಾಜ್ಯಾದ್ಯಂತ, ಈಗ ನೋಡಿ uttarakarnataka ದ ಕೂಗಿದೆ, ಪ್ರತ್ಯೇಕ uttarakarnataka ಕೂಗು, ಅದನ್ನ ಅರ್ಥ ಮಾಡ್ಕೊಂಡು ಆ ಕೂಗನ್ನ ಕಡಿಮೆ ಮಾಡಿ ಅಲ್ಲಿ ನಿಜವಾಗ್ಲೂ ಏನಾದ್ರೂ ಪಕ್ಷಪಾತ ಇದ್ರೆ ಅಲ್ಲಿ ಇದರ ಒಂದು ಬ್ರಾಂಚ್ ಓಪನ್ ಮಾಡೋದು ಅಥವಾ ಅಲ್ಲಿನ ಚಟುವಟಿಕೆಗಳು ಮಾಡೋದನ್ನ ಮಾಡ್ಬೇಕಾಗುತ್ತೆ.
ಕರೆಕ್ಟ್. ಹ್ಮ್
ಯಾಕಂದ್ರೆ ಸಾಹಿತ್ಯ ಪರಿಷತ್ತು ಇಡೀ karnataka ದ ಏಕೀಕರಣ ಏನಿದೆಯಲ್ಲ ಅದನ್ನ ಉಳಿಸ್ಕೊಳ್ಳುವ ಜವಾಬ್ದಾರಿ ಇರೋದು ಸಾಹಿತ್ಯ ಪರಿಷತ್ತಿಗೆ. ಯಾಕಂದ್ರೆ kannada ಸಾಹಿತ್ಯ ಪರಿಷತ್ತು ಇಲ್ಲಿನ ಅದು ಆ ಕೆಲಸ ಮಾಡೋದು ಬಿಟ್ಟು ಇವರು ಹಿಂಗೆ ತನಿಖೆಗಳು ಮಾಡ್ಬೇಕು, ಆಯ್ತು ದುಡ್ಡು ಅವ್ಯವಹಾರ ಆಗಿರುತ್ತೆ ಸಿಕ್ಕುತ್ತೆ, ಆಮೇಲೆ ಏನ್ ಮಾಡೋದು ಜನ.
ಕರೆಕ್ಟ್.
ಆಮೇಲೆ ಇದು ನೋಡಿ, ಚುನಾವಣೆಯಲ್ಲಿ ಡೂಪ್ಲಿಕೇಟ್ ಮತಗಳ ಮತದಾರರಾಗ್ತಾರಲ್ಲ, ಅದೇ ತರ ಇಲ್ಲೂ ಡೂಪ್ಲಿಕೇಟ್ ಮತದಾರರಾಗಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಅರ್ಹತೆ ಇಲ್ಲದೆ ಇರೋರು ಅಥವಾ ಅದೇನೋ ಒಂದು ಮಾನದಂಡ ಇರುತ್ತಲ್ಲ, ಆ ಮಾನದಂಡ ನಾನ್ ಗೆಲ್ಬೇಕು ಅಂತೇಳಿ ನನ್ನ ಜಾತಿಯವರನ್ನ ಅಥವಾ ನನಗಿರುವ ಕಾಂಟ್ಯಾಕ್ಟ್ಸ್ ಅವ್ರನ್ನ ಸದಸ್ಯರನ್ನಾಗಿ ಮಾಡಲಾಗಿದೆ ಮತ್ತು ಅವರಿಗೆ ವೋಟಿಂಗ್ ಪವರ್ ಕೊಡಲಾಗಿದೆ.
ಹ್ಮ್
ಇದು ನೋಡಿ ನೀವು ಚುನಾವಣೆಗಳಲ್ಲಿ ಮಾಡ್ತಾರಲ್ಲ, ಆ ಅಕ್ರಮ ಇಲ್ಲೂ ಬಂದಿದೆ. ಸೊ ಅದರಿಂದ ಖಂಡಿತವಾಗ್ಲೂ ನಾವು ನಾಚಿಕೆ ಪಡ್ಬೇಕಾಗಿದೆ.
ಕರೆಕ್ಟ್.
ಇವತ್ತು ಆ ತನಿಖೆ ಆಗುತ್ತೆ, ಆ ಪ್ರಶ್ನೆ ಅಲ್ಲ. ಆದ್ರೆ ಗುಣಮಟ್ಟದ ವ್ಯಕ್ತಿಗಳನ್ನ ನಾವು ಅಲ್ಲಿ ಕೂರಿಸ್ಲಿಲ್ಲ ಅಂದ್ರೆ ತುಂಬಾ ಸಫರ್ ಆಗ್ಬೇಕಾಗುತ್ತೆ.
ಸೊ ಕೊನೆಯದಾಗಿ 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 ಯಾವ ರೀತಿಯಲ್ಲಿ kannada ಸಾಹಿತ್ಯ ಪರಿಷತ್ ತನ್ನನ್ನು ರೂಪಿಸ್ಕೊಳ್ಬೇಕಾಗಿದೆ ಮತ್ತೆ ಮರುಹುಟ್ಟು ಪಡ್ಕೊಳ್ಬೇಕಾಗಿದೆ ಅಂತ ಬಯಸ್ತೀರಿ?
ಭಾಷೆಯ ಹೊಡೆತ ಅಂದ್ರೆ ಇದಕ್ಕೆ ಇತಿಹಾಸ ಇದೆ, ಮರುಹುಟ್ಟು ಖಂಡಿತ ಪಡಿಬೇಕಾಗಿದೆ. ಪುನರ್ರಚನೆಗೆ ತುಂಬಾ ಸರಳವಾದ, ಮೊದಲು ಯಾವ ಉದ್ದೇಶದಿಂದ ಸಾಹಿತ್ಯ ಪರಿಷತ್ತು ಸೃಷ್ಟಿಯಾಗಿದೆ, ಅದ್ರ ಮೂಲ ಆಶಯ ಅದ್ರ ಬೈಲಾದಲ್ಲಿದೆ, ನಾನು ಓದಿದ್ದೀನಿ. ಅಂದ್ರೆ ಈ ಈ ಸಂಸ್ಥೆಯನ್ನ ಯಾವ ಉದ್ದೇಶದಿಂದ ಹುಟ್ಟಾಕ್ಲಕ್ಕ ಆಗಿದೆಯಲ್ಲ, ಅಂದ್ರೆ ಕನ್ನಡದ ಭಾಷೆಯ ಅಭಿವೃದ್ಧಿ, ಭಾಷೆಯ ಅಭಿವೃದ್ಧಿ, ಇಲ್ಲಿನ ನೆಲ ಜಲಕ್ಕೆ ಯಾವುದೇ ಆತಂಕಗಳು, ಗಡಿಗಳನ್ನ ರಕ್ಷಣೆ ಮಾಡೋದು, ಮತ್ತು ಬಟ್ಟು ಸಾಹಿತ್ಯ ಅಷ್ಟೇ ಅಲ್ಲ, ಅದು ಅದು ಹೇಳೋದೇನು ಅಂದ್ರೆ ಒಟ್ಟು ಇಲ್ಲಿನ ಜನರ ಜೀವನ ಮಟ್ಟವನ್ನ ಸುಧಾರಣೆ ಮಾಡ್ಲಿಕ್ಕೆ ಕನ್ನಡದ ಹಿನ್ನೆಲೆಯಲ್ಲಿ ಈ ಸಂಸ್ಥೆಯನ್ನ ಬೆಳೆಸಬೇಕು ಅಂತ ಹೇಳಿ ಆ ಬೈಲಾದಲ್ಲಿ ಇದೆ. ಸೊ ಅದೇ ಆಶಯವನ್ನ ಈಗ ಮೂಲ ಇಟ್ಕೊಂಡು ಮುಖ್ಯವಾಗಿ ಸಾಹಿತ್ಯದ ಮುಖಾಂತರ, ಅಂದ್ರೆ ಸಾಹಿತ್ಯ ಅಲ್ಲಿ ವಿಚಾರ ಸಂಕಿರಣಗಳನ್ನ ಏರ್ಪಡಿಸ್ತಾರಲ್ಲ, ಆ ವಿಚಾರ ಸಂಕಿರಣಗಳು ಪುಸ್ತಕ ರೂಪದಲ್ಲಿ ಬರ್ಬೇಕು.
ಹ್ಮ್
ಅಲ್ಲಿಗೆ ಲಾದಿ ಮಾಡಿ ಯಾರ್ಯಾರನ್ನೋ ಕೂರ್ಸೋದಲ್ಲ, ಈ ನಿಜವಾಗ್ಲೂ ಅರ್ಹತೆ ಇರೋರ್ನ ಅಲ್ಲಿ ಕೂರ್ಸಿ ಕವಿಗೋಷ್ಠಿ ಇರ್ಬೋದು, ಆ ಮಹತ್ವ, ಯಾಕಂದ್ರೆ ಅದಕ್ಕೊಂದು ಮಹತ್ವ ಇದೆ. ಆ ಕವಿಗೋಷ್ಠಿಯಲ್ಲಿ ಹೇಳುವ ಕವಿತೆಗಳು ಒಂದು ಪುಸ್ತಕ ರೂಪದಲ್ಲಿ ಬರ್ಬೇಕು. ಅಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಅಲ್ಲಿ ಡಿಸ್ಕಷನ್ ಆಗ್ತಾ ಇರುತ್ತೆ. ಈಗ ಉದಾಹರಣೆಗೆ ಕಮಲ್ ಹಾಸನ್ ಇಶ್ಯೂ ಆಗಿರೋದ್ರಿಂದ ಈ ಬಾರಿ ಕನ್ನಡದ ಹುಟ್ಟು, kannada ಭಾಷೆಯ ಹುಟ್ಟು, ಇಲ್ಲಿ ಇದರ ಇತಿಹಾಸ, ಆ ಇದರ ಸ್ವಂತಿಕೆ, ಇದ್ರ ಬಗ್ಗೆ ಈ ಸರಿ ಸಬ್ಜೆಕ್ಟ್ ತಗೋಬೇಕು, ಅದಕ್ಕೆ ಒಂದು ಅಧ್ಯಯನ ಮಾಡ್ಬೇಕು.
ಹ್ಮ್
ಈ ರೀತಿ ಅಂದ್ರೆ ಮೂಲ ಸ್ವರೂಪ ಇಲ್ಲಿನ ಇದಷ್ಟೇ ಅಲ್ಲಿ ರಾಜಕೀಯ ಹೊರತುಪಡಿಸಿ ಇಲ್ಲ. kannada ಭಾಷೆಯ ಬೆಳವಣಿಗೆ, ಸಾಹಿತ್ಯದ ಬೆಳವಣಿಗೆ ಬಗ್ಗೆ ಮೂಲ ಆಶಯ ಏನಿದೆಯಲ್ಲ ಅದನ್ನ ಮತ್ತೆ ಪುನರ್ರೂಪಿಸಿದ್ರೆ ಸಾಕಾಗಿದೆ, ಹೊಸದೇನು ಬೇಕಾಗಿಲ್ಲ. ಮೂಲ ಆಶಯವನ್ನೇ ಸರಿಯಾಗಿ ಕಾರ್ಯರೂಪಕ್ಕೆ ತಂದ್ರೆ ಸಾಕಾಗಿದೆ.
ಓಕೆ, thank you sir. ತುಂಬ ಒಳ್ಳೆಯ ಉತ್ತಮ ನನ್ನುಡಿಗಳನ್ನ ಹಂಚ್ಕೊಂಡ್ರಿ. ಭಾಷೆಯ, ಅದರಲ್ಲೂ kannada ಸಾಹಿತ್ಯ ಪರಿಷತ್ ಇವತ್ತು ಯಾವ ರೀತಿ ಆಗಬೇಕಾಗಿದೆ, ಯಾವ ಮಟ್ಟಕ್ಕೆ ಇದೆ ಅನ್ನೋದ್ರ ಬಗ್ಗೆ ವಿಷಾದ ಮತ್ತು ಒಂದು ಆಶಾವಾದವನ್ನು ಕೂಡ ಇಟ್ಕೊಂಡು ನಿಮ್ಮ ಚಿಂತನೆ ಹಂಚ್ಕೊಂಡಿದ್ರಿ. Thank you sir, thank you, ಧನ್ಯವಾದಗಳು, ಧನ್ಯವಾದಗಳು. ಇದು ಎಚ್ ಕೆ ವಿವೇಕಾನಂದ ಅವರ ನುಡಿಗಳು. ನಿಜಕ್ಕೂ kannada ಸಾಹಿತ್ಯ ಪರಿಷತ್ತಿಗೆ ಒಂದು ಇತಿಹಾಸ ಇದೆ, ಒಂದು ಘನತೆ, ಕನ್ನಡಿಗರ ಪ್ರೀತಿಯ ಸಂಸ್ಥೆ ಇದು. ಇದಕ್ಕೆ ಯಾವುದೇ ಅಧಿಕಾರದ ಅಹಂ ಬೇಕಾಗಿಲ್ಲ, ಯಾವುದೇ ಸ್ಥಾನಮಾನವೂ ಬೇಕಾಗಿಲ್ಲ. ಆಮೇಲೆ ಇಂಥ ಒಂದು ಕನ್ನಡಿಗರ ಪ್ರೀತಿಯಿಂದ ಉದಯಿಸಿರುವಂಥ ಈ ಸಂಸ್ಥೆ ಕನ್ನಡದ ಜ್ವಲಂತದ ಸಮಸ್ಯೆಗಳ ಬಗ್ಗೆ, ಕನ್ನಡದ ವಿಚಾರದ ಬಗ್ಗೆ ಒಂದು ಸೇತುವೆಯಾಗಿ ಕೆಲಸ ಮಾಡಬೇಕಾಗಿದೆ. ಬಹಳಷ್ಟು ಕೆಲಸ ಇದೆ. ಆದರೆ ಈಗ ಹಗರಣದ, ಭ್ರಷ್ಟಾಚಾರದ ಆರೋಪವನ್ನು ಹೊತ್ಕೊಂಡು ಕೂತಿದೆ. ಈ ಎಲ್ಲ ಹಗರಣದ ಆರೋಪಗಳೆಲ್ಲ ಹೊರಗಡೆ ಬರಲಿ. ಈಗಿರುವಂಥ ಅಧ್ಯಕ್ಷರು ಮತ್ತು ಅಲ್ಲಿರುವಂಥ ಎಲ್ಲ ಕಾರ್ಯಕರ್ತರು, ಕನ್ನಡದ ಕೆಲಸಗಾರರು ಇನ್ನಾದರೂ ಈ ಸಂಸ್ಥೆಯಲ್ಲಿ ಒಂದು ರೀತಿಯ ರಚನಾತ್ಮಕವಾಗಿ kannada ಭಾಷೆಯನ್ನು ಮತ್ತಷ್ಟು ಮಗದಷ್ಟು ವಿಸ್ತಾರಗೊಳಿಸುವ ನಿಟ್ಟಿನಲ್ಲಿ, ಕನ್ನಡಿಗರ ಆ ನೋವುಗಳಿಗೆ ಧ್ವನಿಯಾಗುವ ನಿಟ್ಟಿನಲ್ಲಿ, ಕನ್ನಡದ ಭಾಷೆಯ ಇತಿಹಾಸವನ್ನು ಮತ್ತಷ್ಟು ಬಗೆದು ಸಂಶೋಧಿಸಿಕೊಡುವ ನಿಟ್ಟಿನಲ್ಲಿ ಮಹತ್ತರವಾದ ಕಾರ್ಯಗಳನ್ನು ಮಾಡಲಿ. ಈ ರೀತಿಯ ಆರೋಪಗಳಿಂದ ಮುಕ್ತವಾಗಲಿ kannada ಸಾಹಿತ್ಯ ಪರಿಷತ್. kannada ಸಾಹಿತ್ಯ ಪರಿಷತ್ನ ಸಮ್ಮೇಳನಕ್ಕೆ ಕೋಟಿ ಕೋಟಿ ಹಣ ಬೇಕಾಗಿಲ್ಲ, ಮೌಲ್ಯಯುತವಾದಂತಹ ಚಿಂತನೆಗಳು ಬೇಕಾಗಿದೆ. ಆ ಮತ್ತೆ ಆ ಮೂಲಕ ಈ ರಾಜ್ಯದ ನಾಡಿನ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಬೇಕಾಗಿದೆ. ನಾಡಿನ ನೋವಿಗೆ ದನಿಯಾಗುವ ಕೆಲಸವನ್ನ kannada ಸಾಹಿತ್ಯ ಪರಿಷತ್ ಇನ್ನಾದರೂ ಮಾಡಲಿ ಅನ್ನುವ ಆಶಯದೊಂದಿಗೆ ನಾಳೆ ಇದೇ ರೀತಿ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಜನಾಸಕ್ತಿಯ ವಿಚಾರವನ್ನು ಇಟ್ಕೊಂಡು ಹಾಜರಾಗ್ತೇನೆ. ನಮಸ್ಕಾರ.